ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮಂಥವರ ಸಹಾಯ ಬೆಂಬಲ ಸದಾ ಇರಲಿ. ಇವತ್ತು ಇಡೀ ದಿನ ಒಂದು ವಿವಾದ. ಆ ವಿವಾದಕ್ಕೆ ಕಾರಣ ಆದವರು DK Shivakumar ಅವರು. ಅವರ ನಟ್ಟು ಬೋಲ್ಟು ಹೇಳಿಕೆ ಏನು, ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಕಾರ್ಯಕ್ರಮದಲ್ಲಿ ಕನ್ನಡ ಚಿತ್ರರಂಗದ ಬಹಳಷ್ಟು ನಾಯಕ ನಟರುಗಳು ಅವರು ಬರದಿರುವುದಕ್ಕೆ ಅವರಿಗೆ ಬೇಸರ ಆಗಿತ್ತು. ಅದೇ ರೀತಿ ಮೇಕೆದಾಟು ಏನು ಪಾದಯಾತ್ರೆ ಇನ್ನೊಂದಿತ್ತು, ಆವಾಗಲೂ ಕೂಡ ಚಿತ್ರರಂಗದವರು ತಮ್ಮ ನಿರೀಕ್ಷೆಯಷ್ಟು ಬೆಂಬಲ ನೀಡಿಲ್ಲ ಅನ್ನೋದು DK Shivakumar ಅವರ ಆಕ್ಷೇಪ ಆಗಿತ್ತು. ಆವಾಗ ಅವರು ಹೇಳಿದ್ದು ನಟ್ಟು ಬೋಲ್ಟು. ಈ ಬಗ್ಗೆ ನಾನು ಇನ್ನೊಂದು ವಿಶ್ಲೇಷಣೆಯನ್ನು ಮಾಡಿದ್ದೀನಿ, ಅದನ್ನು ಕೂಡ ತಾವು ನನ್ನ ಯೂಟ್ಯೂಬ್ನಲ್ಲಿ ಚಾನಲ್ನಲ್ಲಿ ನೋಡ್ಬೋದು. ಸೊ ನಟ್ಟು ಬೋಲ್ಟು ಅವರು ಹೇಳಿದ್ದೇನಿದೆ, ಈ ನಟ್ಟು ಬೋಲ್ಟುಗಳನ್ನು ಎಲ್ಲಿ ಫಿಟ್ ಮಾಡಬೇಕು ಅನ್ನೋದು ನನಗೆ ಗೊತ್ತಿದೆ. ಅಂದರೆ ನೀವು ಕನ್ನಡ ಚಿತ್ರರಂಗದವರು, ನೀವು ಸರ್ಕಾರದ ಬಳಿ ಬರಲೇಬೇಕು, ಸರ್ಕಾರದ ಸಹಕಾರ ಇಲ್ಲದಿದ್ದರೆ ತಾವೇನು ಮಾಡೋಕ್ಕಾಗಲ್ಲ ಅನ್ನೋದು ಅವ್ರ ಮಾತಿನ ಉದ್ದೇಶ ಆಗಿತ್ತು. ಸೊ ಅವರು ಈ ನಟ್ಟು ಬೋಲ್ಟು ಹೇಳಿದ್ದು ಸರಿನಾ ತಪ್ಪ ಅನ್ನೋದ್ರ ಬಗ್ಗೆ ನಾನು ಮಾತನಾಡಿದ್ದೀನಿ. ಸೊ ಅಂದರೆ ರಾಜಕಾರಣಿಗಳಾದವರಿಗೆ ಮಾತನಾಡಬೇಕಾದ್ರೆ ಒಂದು ಸೀಮಾರೇಖೆ ಇರಬೇಕು. ಸೀಮಾರೇಖೆಯನ್ನು ದಾಟಿ ಹೇಳಿಕೆ ನೀಡುವುದೇನಿದೆ ಅದು ಸಮಂಜಸ ಅಲ್ಲ. ಆದರೆ DK ಇದಕ್ಕೆ ಅವರು ಡಿಫೆಂಡ್ ಮಾಡ್ಕೊಂಡಿದ್ದಾರೆ. ನಾನು ಗ್ರಾಮಾಂತರ ಪ್ರದೇಶದಿಂದ ಬಂದವನು, ಗ್ರಾಮಾಂತರ ಪ್ರದೇಶದ ಭಾಷೆಯನ್ನು ಬಳಸಿದ್ದೇನೆ ಅಂತ. ಸೊ ಅದು ತಪ್ಪಲ್ಲ, ಗ್ರಾಮಾಂತರ ಪ್ರದೇಶದ ಗ್ರಾಮೀಣ ಭಾಷೆಗಳನ್ನು ಬಳಸುವುದು ತಪ್ಪಲ್ಲ. ಆದರೆ ನಟ್ಟು ಬೋಲ್ಟು ನಾನು ಫಿಟ್ ಮಾಡ್ತೀನಿ ಅನ್ನುವುದೇನಿದೆ, ಇದು ಚಿತ್ರರಂಗದ ಬಗ್ಗೆ ಇವರಿಗೆಲ್ಲ ದ್ವೇಷವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಅಂತ ಅಂದ್ಕೋಬೇಕಾಗುತ್ತೆ. ಫಿಟ್ ಮಾಡ್ತೀನಿ ಅಂದರೆ ನೀವು ಚಿತ್ರೋತ್ಸವಕ್ಕೆ ಬಂದಿಲ್ಲ, ಅದರಂತೆ ಮೇಕೆದಾಟು ಇದಕ್ಕೆ ಬಂದಿಲ್ಲ, ಆದ್ದರಿಂದ ನನಗಿರುವ ಅಧಿಕಾರ ಏನಿದೆ ಆ ಅಧಿಕಾರವನ್ನು ಬಳಸುತ್ತೇನೆ ಅನ್ನುವ ಸಂದೇಶ. I will use my power. ಒಬ್ಬ ರಾಜಕಾರಣಿಯಾದವನು ಆಕ್ಷೇಪಗಳು ಇನ್ನೊಂದಿದ್ರೆ ಈ ಪವರ್ ಬಳಸುವ ಮಾತನಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಇದೆ. ಸೊ ಪವರ್ ಏನಿದೆ, ಅಧಿಕಾರ ಏನಿದೆ, ನನ್ನ ಅಧಿಕಾರ ಇದೆ, ನನ್ನನ್ನು ನೀವು ಪ್ರಶ್ನಿಸೋ ಹಾಗಿಲ್ಲ, ನಿಮ್ಮನ್ನು ನಾನು ಫಿಟ್ ಮಾಡ್ತೀನಿ. ನಿಮ್ಮ you see that itself shows ಒಂದು ರೀತಿಯ ಅಧಿಕಾರದ ಬಗ್ಗೆ, ಯು ಸಿ ಅದರ ಬಗ್ಗೆ ಇರುವಂತಹ ಅಹಂಕಾರ ಬರುತ್ತೆ ನೋಡಿ, ಅದು ಕಾಣಿಸುತ್ತೆ. ಇದು ಒಂದು ಪಾರ್ಟ್. ಎರಡನೇ ಪಾರ್ಟ್ ಚಿತ್ರರಂಗಕ್ಕೆ ಬರೋಣ. ಚಿತ್ರರಂಗದವರು, ನನ್ನ ಮೊದಲ ಪ್ರಶ್ನೆ, ಈ ಚಿತ್ರರಂಗದವರು ದೇವಲೋಕದಿಂದ ಇಳಿದು ಬಂದವರಾ? ಅವರಿಗೆ ಈ ಸಮಾಜ ಇನ್ನೊಂದು ಸಂಬಂಧ ಇದೆಯಾ ಇಲ್ವಾ?
ಆ ಪ್ರಶ್ನೆಯನ್ನು ನಾವು ಕೇಳಬೇಕು. ಯಾಕೆಂತಂದರೆ ಕನ್ನಡ ಚಿತ್ರಕ್ಕೆ ಒಂದು ಸುದೀರ್ಘ ಇತಿಹಾಸ ಇದೆ. ಡಾಕ್ಟರ್ ರಾಜ್ಕುಮಾರ್ ನಮಗೆಲ್ಲ ಮಾದರಿಯಾಗಿದ್ದರು. ಸೊ ರಾಜ್ಕುಮಾರ್ ಅವರ ಸಿನಿಮಾ ನೋಡಿ ನಾನು ಎಷ್ಟೋ ಸಂದರ್ಭದಲ್ಲಿ ಬಂಗಾರದ ಮನುಷ್ಯ ಅಂತ ಸಿನಿಮಾ ನೋಡಿ ಜನ ಪೂರ್ಣ ಕೃಷಿಗೆ ತೊಡಗಿಕೊಂಡದ್ದು, ಗ್ರಾಮಾಂತರ ಪ್ರದೇಶಕ್ಕೆ ಹೋಗ್ಬಿಟ್ಟು ಬದುಕನ್ನು ಕಟ್ಟಿಕೊಡೋದು ಒಂದು ಇತಿಹಾಸ. ರಾಜ್ಕುಮಾರ್ ಸಿನಿಮಾ ನೋಡಿ ಜನ ಬದಲಾಗ್ತಾ ಇದ್ರು. ಅವರು ಸಿನಿಮಾಗಳಲ್ಲಿ ಏನನ್ನ ಪ್ರತಿಪಾದಿಸ್ತಿದ್ರು, ಯಾವ ಮೌಲ್ಯವನ್ನು ಪ್ರತಿಪಾದಿಸ್ತಿದ್ರು, ಅದು ಕನ್ನಡ ನಾಡಿನ ಜನರಿಗೆ ಮಾದರಿಯಾಗಿತ್ತು. ಅದರಂತೆ ಅವರು ಗೋಕಾಕ್ ಚಳವಳಿಯಲ್ಲಿ ಪಾಲ್ಗೊಂಡಿದ್ರು. ಸೊ ನಾನು ಆ ಒಂದು ಸಂದರ್ಭದಲ್ಲಿ ನೋಡಿದ್ದೇನೆ ರಾಜ್ಕುಮಾರ್ ಅವರನ್ನು. ಅಂತಹ ಅದ್ಭುತವಾದ ಸಾಮಾಜಿಕ ಕಳಕಳಿ ಇರುವ ಸಿನಿಮಾ. ಅದ್ರ ಜೊತೆಗೆ ಪಾರ್ವತಮ್ಮ ರಾಜ್ಕುಮಾರ್ ಮತ್ತು ರಾಜ್ಕುಮಾರ್ ಮತ್ತು ವರದಪ್ಪನವರು ಅವರು ಸಿನಿಮಾ ಮಾಡುವಾಗ ಇಡೀ ಕುಟುಂಬ ಆ ಸಿನಿಮಾವನ್ನು ನೋಡಬೇಕು ಒಂದು, ಜೊತೆಗೆ ಅದೊಂದು ಸಂದೇಶವನ್ನು ಕೊಡಬೇಕು, ಅದು ಸಾಮಾಜಿಕ ಬದಲಾವಣೆಗೆ ಒಂದು ಪೂರಕವಾಗಿರಬೇಕು. ಅದರಿಂದ ನಮಗೆಲ್ಲ ರಾಜ್ಕುಮಾರ್ ಸಿನಿಮಾಗಳನ್ನು ಹೋಗಿ ಕೂತು ನೋಡಿದಂಥ ಸಂದರ್ಭದಲ್ಲಿ ನಮ್ಮ ಒಳಗಡೆ ಬದಲಾವಣೆಯ ಒಂದು ಛಲಕ್ ಬರ್ತಾ ಇತ್ತು. ನಾವು ಹೌದು ರಾಜ್ಕುಮಾರ್ ಅಂತ ಇರಬೇಕು, ನಾವು ಬದಲಾಗಬೇಕು. ಎಲ್ಲ ಬದುಕಿನ ಮಹತ್ತರ ವ್ಯಾಲ್ಯೂಗಳನ್ನು ರಾಜ್ಕುಮಾರ್ ಅವರು ಪ್ರತಿನಿಧಿಸ್ತಿದ್ರು. ಹಾಗೇನೇ ಅವರು ಕನ್ನಡ ಚಿತ್ರೋತ್ಸವ ಅಂತದ್ದು ರಾಜ್ಯಕ್ಕೆ ಸಂಬಂಧ ಯಾವುದೇ ಇರಲಿ, ಅದು ಪಕ್ಷ ಭೇದ ಇಲ್ಲದೆ ಅವರು ಪಾಲ್ಗೊಳ್ತಾ ಇದ್ರು. ಕರ್ನಾಟಕ ರತ್ನ ಯಾರು ಕೊಟ್ಟರು? ಆ ಪಾರ್ಟಿಯವ್ರು ಕೊಟ್ರ, ಈ ಪಾರ್ಟಿಯವ್ರು ಕೊಟ್ರ? ಅದ್ರ ಜೊತೆಗೆ ಚುನಾವಣಾ ಪ್ರಚಾರಕ್ಕೆ ಕರೆಯೋದಕ್ಕೆ ಇನ್ನೂ ಬಂದಾಗ ರಾಜ್ಕುಮಾರ್ ಹೇಳ್ತಿದ್ರು, ನನ್ನ ಅಭಿಮಾನಿ ದೇವರುಗಳು ಎಲ್ಲ ಪಕ್ಷದಲ್ಲಿದ್ದಾರೆ ಕಣ್ರಿ, ನಾನು ಯಾವುದೇ ಪಕ್ಷಕ್ಕೆ ಸೇರಿದವನಲ್ಲ, ನಾನು ಕನ್ನಡ ಜನರಿಗೆ ಸೇರಿದವನು. ಅವ್ರ ಮೇಲೆ ರಾಜಕೀಯಕ್ಕೆ ಸೇರುವಂಥ ಹಲವು ರೀತಿ ಒತ್ತಡ ಇದೆ, ರಾಜ್ಕುಮಾರ್ ಮಾಡಿಲ್ಲ. ಇವತ್ತಿನ ಸ್ಥಿತಿಗೆ ಬನ್ನಿ. ಈ ರಾಜ್ಯ ಏನಿದೆ, ರಾಜ್ಯ ಸರ್ಕಾರ ಒಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಅವರು ಮಾಡಿದ್ರೆ ಎಷ್ಟು ಜನ ಬಂದರು, ಇವರಿಗೆಲ್ಲ ಏನು ಕಡ್ದು ಕಟ್ಟೆ ಹಾಕೋ ಮಹಾನ್ ಕಾರ್ಯ ಆಯಿತು. ಇದು ಕಾಂಗ್ರೆಸ್ ಸರ್ಕಾರ ಮಾಡಿದ್ದೋ BJP ಸರ್ಕಾರ ಮಾಡಿದ್ದೋ ಅನ್ನುವ ಪ್ರಶ್ನೆ ಅಲ್ಲ, ಅಲ್ವೇ ಅಲ್ಲ. ಸೊ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂಥ ಚಲನಚಿತ್ರೋತ್ಸವವನ್ನು ಯಶಸ್ವಿಗೊಳಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಅನ್ನುವ ಅರಿವು ಚಿತ್ರರಂಗಕ್ಕೆ ಇರಬೇಕಾಗಿದೆ. ಆದರೆ ಆ ಚಿತ್ರರಂಗಕ್ಕೆ ಅರಿವು ಇರಲೇ ಇಲ್ವಾ? ಅಥವಾ ಬಹುತೇಕ ಜನ ಕಲಾವಿದರು BJP activist ಆಗಿದ್ದಾರಾ? ಬಹುತೇಕ ಜನ ಕಲಾವಿದರು ನಾಗಪುರದಿಂದ ಬಂದವರಾಗಿದ್ದಾರಾ? ಅವರು RSS ಕಾರ್ಯಕರ್ತರಂತೆ ಕೆಲಸ ಮಾಡ್ತಿದ್ದಾರಾ? ಈ ಪ್ರಶ್ನೆಗಳಿವೆ. ಒಬ್ಬ ಕಲಾವಿದನಾದವನು ಸರ್ಕಾರ ಯಾವುದೇ ಇರಲಿ, ಸರ್ಕಾರ ಅನ್ನುವುದು ಇದು ಸಿದ್ದರಾಮಯ್ಯನ ಸರ್ಕಾರನೋ DK Shivakumar ಸರ್ಕಾರನೋ ಇನ್ಯಾವನ್ನೋ ಸರ್ಕಾರ ಅಲ್ಲ, ಕನ್ನಡ ನಾಡಿನ ಜನ ಆಯ್ಕೆ ಮಾಡಿರುವಂಥ ಸರ್ಕಾರ ಅದು.
ಈ ಸರ್ಕಾರಕ್ಕೆ ಆ ಕಾರಣಕ್ಕಾಗಿ ಜನ ಆಯ್ಕೆ ಮಾಡಿರುವ ಸರ್ಕಾರ ಆಗಿರುವುದರಿಂದ ಈ ರೀತಿ ಚಿತ್ರರಂಗ ಬಹಳಷ್ಟು ಜನ ದೂರ ಇರುವ ಮೂಲಕ ಅವರು ಜನ ಏನು ತೀರ್ಪು ಕೊಟ್ಟಿದ್ದಾರೆ, ಯಾರು ಅವರನ್ನ ಅಧಿಕಾರಕ್ಕೆ ತಂದಿದ್ದಾರೆ, ಇವತ್ತು ಅವರು ಮಂತ್ರಿಗಳಿಂದ ಇಡೀ ಸರ್ಕಾರಕ್ಕೆ ಮತ್ತು ಜನತೆಗೆ ಮಾಡುವ ಅವಮಾನ. ಅದನ್ನು ಕನ್ನಡ ಚಿತ್ರರಂಗದ ಮಹಾನ್ ಮಹಾನ್ ಕಲಾವಿದರು ಮಾಡಿದ್ದಾರೆ. ಇವರಿಗೆ ಸಮಯ ಇಲ್ವಾ? ಗುಟ್ಕಾ ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕೆ ಸಮಯ ಇರುತ್ತೆ. ಆ ಬಿಗ್ ಬಾಸ್ ಅಂತ ಮನುಷ್ಯ ವಿರೋಧಿಯಾದ ಕಾರ್ಯಕ್ರಮ, ಅದು ಕ್ಷುಲ್ಲಕವಾದ ಕಾರ್ಯಕ್ರಮ, ಅದು ಮನುಷ್ಯರನ್ನ ಹಾಳು ಮಾಡುತ್ತೆ. ಅದು ಅಂಥ ಕಾರ್ಯಕ್ರಮದಲ್ಲಿ ಆ್ಯಂಕರಿಂಗ್ ಮಾಡೋದಕ್ಕೆ ನಿಮ್ಗೆ ಸಮಯ ಇರುತ್ತೆ, ಇನ್ಯಾವುದೋ ಕಾರ್ಯಕ್ರಮಕ್ಕೆ ಹೋಗಿ ಕುಣಿಯೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ, ಚುನಾವಣೆಗೆ ಹೋಗಿ ಪ್ರಚಾರ ಮಾಡೋದಕ್ಕೆ ನಿಮ್ಗೆ ಸಮಯ ಇರುತ್ತೆ. ಆವಾಗ ಘೋಷಣೆ ಹೊಡಿತೀರಿ ನೀವು. ಕನ್ನಡ ಅದ್ರ ಜೊತೆಗೆ ನೀವು ನಿರ್ಮಿಸುವ ಚಿತ್ರಗಳು ಹೇಗಿವೆ? ನಾನು ರಾಜ್ಕುಮಾರ್ ಚಿತ್ರಗಳ ಬಗ್ಗೆ ಹೇಳಿದೆ ನಿಮ್ಗೆ. ಅದು ಸಮಾಜದ ಪರಿವರ್ತನೆಗೆ ಒಂದು ಊರುಗೋಲಾಗ್ತಾ ಇತ್ತು ಅಂತ ಆ ಸಿನಿಮಾಗಳು. ನಿಮ್ಮದು ಮಚ್ಚು ಗಿಚ್ಚು ಇಲ್ಲದೇನೆ ಸಿನಿಮಾಗಳಲ್ಲಿ, ಈವನ್ ಶಿವರಾಜ್ ಕುಮಾರ್, ರಾಜ್ಕುಮಾರ್ ಮಗ, ಅವ್ರ ಸಿನಿಮಾಗಳಲ್ಲಂತೂ ಇರಲೇಬೇಕಪ್ಪ ಮಚ್ಚು, AK-47 ಪಟ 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 ಪಟ್ಟ ಪಟ ಪಟ ಹೊಡೆದಾಕು. ಜನರಿಗೆ ಯಾವ ಮೌಲ್ಯವನ್ನು ತಿಳಿಸ್ತಾ ಇದ್ದೀರಿ ನೀವು? ಹಿಂಸೆಯನ್ನ ಇಡೀ ಚಿತ್ರರಂಗ ಎಂದರೆ ಎಲ್ಲರೂ ಕೂಡ ಹಿಂಸೆಯ ಪ್ರತಿಪಾದಕರಾಗಿದ್ದಾರೆ ಮತ್ತು ಸಮಾಜದ ವಿರೋಧಿಯಾಗಿದ್ದಾರೆ. ಸಮಾಜದ ಒಳಗಡೆ ಬೆಂಕಿ ಹಚ್ಚುವ ಕೆಲಸ ಏನಿದೆ ಅದು ನಡೀತಾ ಇರೋದು. ರಾಜಕಾರಣಿಗಳು ಸಮಾಜದ ಒಳಗೆ ಬೆಂಕಿ ಹಚ್ಚುವ ಕೆಲಸವನ್ನು ಬೇರೆ ರೀತಿ ಮಾಡಿದರೆ ಇಸಿ ಧರ್ಮ ಧರ್ಮಗಳ ನಡುವೆ ಒಡೆದು ಬಿಟ್ಟು ಬೆಂಕಿ ಹಚ್ಚೋ ಕೆಲಸ ಮಾಡಿದರೆ ಒಂದು ಕಡೆ ರಾಜಕಾರಣಿಗಳು, ನೀವು ಈ ಕಡೆ ಚಿತ್ರರಂಗದಲ್ಲಿ ನಿಮ್ಮ ಬಹುತೇಕ ಚಿತ್ರಗಳು ಸಾಮಾಜಿಕ ಸ್ವಾಸ್ಥ್ಯವನ್ನು ನಾಶಪಡಿಸ್ತಾ ಇವೆ. ಒಂದು ಕುಟುಂಬ ಹೋಗಿ ಕೂತು ಇವತ್ತಿನ ದಿನ ಸಿನಿಮಾ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ರಾಜ್ಕುಮಾರ್ ಸಿನಿಮಾನ ಎಲ್ಲರೂ ಹೋಗ್ಬಿಟ್ರು, ಅಜ್ಜ ಅಜ್ಜಿ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಕೂಡ. ಆ ಕಾಲದಲ್ಲಿ ನಾ ಸಣ್ಣವನಿರುವಾಗ ನಮ್ಮ ಹಳ್ಳಿಗಳಲ್ಲಿ ರಾಜ್ಕುಮಾರ್ ಸಿನಿಮಾವನ್ನು ನೋಡೋದಕ್ಕೆ ಏನು ಮಾಡ್ತಿದ್ರು? ಎತ್ತಿನ ಬಂಡಿಯನ್ನು ಕಟ್ಕೊಂಡು, ನಾನು ಮೊದಲ ಸಿನಿಮಾ ರಾಜ್ಕುಮಾರ್ ಅವರ ಮೊದಲ ಸಿನಿಮಾ ನೋಡಿದ್ದು ಎತ್ತಿನ ಬಂಡಿ ಮೇಲೆ ಮಲಿಗೆ ಹೋಗಿ, ಅದು ರಾಮಾಂಜನೇಯ ಯುದ್ಧ ಸಿನಿಮಾ. ಅದಾದಮೇಲೆ ಕಟಾರಿ ವೀರ ಸಿನಿಮಾ ನೋಡಿದ್ರೆ ನಾವೆಲ್ಲ ಎತ್ತಿನ ಬಂಡಿಯಲ್ಲಿ ಹೋಗಿ ಟೆಂಟ್ ಸಿನಿಮಾ ನೋಡ್ತಿದ್ವಿ. ರಾಜ್ಕುಮಾರ್ ಅವರ ಸಿನಿಮಾ ನೋಡಿದ ತಕ್ಷಣ ನಮಗೆ ಹೊಸ ಶಕ್ತಿ, ಹುಮ್ಮಸ್ಸು ಬರ್ತಿತ್ತು. ಇವತ್ತಿನ ನಾಯಕರ ಸಿನಿಮಾ ನೋಡಿದರೆ ಅವರ AK-47 ಬಂದೂಕು ಹಿಡ್ದು ಎಲ್ಲರನ್ನೂ ಪಟ ಪಟ ಹೊಡೆಯೋದು ನೋಡಿದರೆ ಅಂಥವ್ರನ್ನ ಎಳೆದ್ಬಿಟ್ಟು ರಸ್ತೆಗೆ ಬಡಿದ್ಬಿಡೋಣ ಅನ್ಸುತ್ತೆ, ಬೇಸರ ಆಗುತ್ತೆ, ನೋವಾಗುತ್ತೆ. ಇದನ್ನು ಮಕ್ಕಳು ನೋಡ್ಬಿಟ್ಟು ಏನು ಮಾಡ್ತಾರೆ? ಆ ಒಂದು ತೆಲುಗಿನಲ್ಲಿ ಪುಷ್ಪ ಸಿನಿಮಾ ಬಂತು ನೋಡಿ, ಮಕ್ಕಳೆಲ್ಲ ಆ ಡೈಲಾಗ್ ಹೊಡಿತಾರೆ ಕಣ್ರಿ, ಪುಷ್ಪ ಪುಷ್ಪರಾಜ್ ಅಂತ ಕೈ ಹಿಡ್ಕೊಬಿಟ್ಟು ಹಿಂಗೆ ಮೇಲೆ ಎತ್ತೋಗ್ತಾರೆ. ಓ, ರಕ್ತಚಂದನವನ್ನು ಹೇಗೆ ಕದಿಬೇಕು, ಹೆಂಗೆ ಎತ್ಕೊ, ಅದ್ರ ಬಗ್ಗೆ ವೆಂಕಯ್ಯ ನಾಯ್ಡು ಅವರು, I am thankful to Venkaiah Naidu, ಜಾಡಿಸಿದ್ದಾರೆ ಇವತ್ತು. ಅದನ್ನು ನೋಡಿದೆ ನಾನು ನ್ಯೂಸ್ನಲ್ಲಿ.
ಏನು ಕಳ್ಳತನವನ್ನು ಮಕ್ಕಳಿಗೆ ಕಲಿಸ್ತಿದ್ದೀರಾ, ಕಳ್ಳತನವನ್ನು ಸಮಾಜಕ್ಕೆ ಕಲಿಸ್ತಿದ್ದೀರಾ ಅನ್ನೋ ಪ್ರಶ್ನೆಯನ್ನು ವೆಂಕಯ್ಯ ನಾಯ್ಡು ಕೇಳಿದ್ರು. ಅದೇ ಕೆಲಸವನ್ನು ಮಾಡೋದು, ಒಂದು ಕಡೆ ಇಂಥ ಹಿಂಸೆಯನ್ನು ಪ್ರತಿಪಾದನೆ ಮಾಡೋದು, ಮತ್ತೊಂದು ಮಾಡೋದು, ಇನ್ನೊಂದು ಕಡೆ ಸಾಮಾಜಿಕ ಜವಾಬ್ದಾರಿಯನ್ನು ಮರ್ತು ಬಿಡೋದು. ಯಾವುದೇ ಪಾರ್ಟಿ ಮಾಡಲಿ, ಮೇಕೆದಾಟು ಅಂತದ್ದು ಅದು ಬೆಂಗಳೂರಿಗೆ ಸಂಬಂಧಪಟ್ಟಿದ್ದು. ಕಾವೇರಿ ನೀರು ಬೆಂಗಳೂರು ನಾವೆಲ್ಲ ಕುಡಿಯೋದು, ಇದೇ ಮಹಾನ್ ನಾಯಕ ನಟರುಗಳು ಬೆಂಗಳೂರಲ್ಲಿ ಕುಡಿಯೋದು ಕೂಡ ಕಾವೇರಿ ನೀರು. ಇನ್ನೇನು ಅಜ್ಜಿ ಮನೆಯಿಂದ ಅಲ್ಲ, ಅವರಿಗೆ ಎಲ್ಲ ವಿದೇಶಗಳಿಂದ ನೀರು ಬರಲ್ಲ, ಕಾವೇರಿ ನೀರು. ನಾವು ಇಲ್ಲಿ ರೈತರು, ಇವರು ಸಿನಿಮಾ ನೋಡಿ ಕುಣಿತಾರಲ್ಲ ಮಂಡ್ಯದ ಕಡೆಯವರು, ಅವರು ಊಟಕ್ಕಿದೆಯೋ ಇಲ್ವೋ ಚಡ್ಡಿ ಹಾಕೋ ಬರ್ತಾ ಮುಖ್ಯ ಅಲ್ಲ, ಇವರು ಸಿನಿಮಾ ಬಂದಾಗ ಎಲ್ಲವನ್ನ ಮರೆತು ಹೋಗಿ ಕೂತು ಎಂಜಾಯ್ ಮಾಡ್ತಾರಲ್ಲ, ಅವ್ರ ಬಗ್ಗೆ ಆಲೋಚನೆ ಮಾಡಿದ್ದೀರಾ ನೀವು ಎಂದಾದರೂ? ಮೇಕೆದಾಟು ಯೋಜನೆ ಯಾಕೆ ಬೇಕು, ಯಾಕೆ ಬರಬೇಕು ಅನ್ನೋದು ಬಿಟ್ಟಾಕಿ. DK Shivakumar, ಸಿದ್ದರಾಮಯ್ಯನೋ, ಕಾಂಗ್ರೆಸ್, BJP ಬಿಟ್ಟಾಕಿ. ಮೇಕೆದಾಟು ಬಗ್ಗೆ ಅದು ಬೇಕು, ತಮಿಳುನಾಡು ಜೊತೆ ಫೈಟ್ ಇದೆ. ನೀವೇನು ತಮಿಳುನಾಡರ ಏಜೆಂಟ್ರ ನೀವು? BJP ಏಜೆಂಟ್ರ ನೀವು? ಯಾರು ಏಜೆಂಟ್ರು ನೀವು? ಯಾರು ಏಜೆಂಟ್ರು ನೀವು? ನೀವು ಯಾಕೆ ಬರ್ಕೂಡ್ದು? ನೀವು ಬಂದ್ಬಿಟ್ಟು ಭಾಗವಹಿಸಿ ಅಟ್ಲೀಸ್ಟು ಯಾವುದೇ ಸಾಮಾಜಿಕ ಇದನ್ನ ನಡೀಲಿ, ನಿಮ್ಮದು ಒಂದು ಹೇಳಿಕೆ ಬರಲ್ವಲ್ರಿ ನಿಮ್ಮದು, ನೋಡೇ ಇಲ್ಲ ನಾನು. ಬೆಳಗಾವಿ ಗಡಿ ಸಮಸ್ಯೆ ಸಹ ಬಂದಾಗ ಮರಾಠಿ ಪುಂಟಲ್ಲಿ ಏನೋ ಮಾಡೋದು, ಅದ್ರ ಬಗ್ಗೆ ಏನಾದ್ರು ಹೇಳಿಕೆ ಕೊಟ್ಟಿದ್ದೀರಾ ನೀವು? ಕೊಟ್ಟಿಲ್ಲ, ಕೊಡಲ್ಲ ನೀವು. ನೀವೆಲ್ಲ ಮಹಾನ್ ದೇವಲೋಕದಿಂದ ಇಳಿದು ಬಂದವರು. ನಿಮ್ಗೆ BJP ಏನು ಡಿಕ್ಟೇಟ್ ಮಾಡುತ್ತೆ ಅದರಂತೆ ವರ್ತನೆ ಮಾಡ್ತೀರಿ, ಬೇರೆ ಇಲ್ಲವೇ ಇಲ್ಲ. You are all become agents. ಬೇಸರ ದುಃಖದಿಂದ ಹೇಳ್ತೀನಿ, ನಾನು ಕನ್ನಡ ಚಿತ್ರರಂಗವನ್ನು ಪ್ರೀತಿಸುವವನು, ಒಬ್ಬ ಸಿನಿಮಾ ವರದಿಗಾರನಾಗಿ ಹಲವು ವರ್ಷಗಳ ಕಾಲ ಕೆಲಸ ಮಾಡಿದ್ದೇನೆ ನಾನು. ರಾಜ್ಕುಮಾರ್ ಅವ್ರ ಸಂದರ್ಶನ ಮಾಡಿದ್ದೇನೆ, ವಿಷ್ಣುವರ್ಧನ್ ಅವ್ರ ಸಂದರ್ಶನ ಮಾಡಿದ್ದೇನೆ, ಇತ್ತೀಚೆಗೆ ಪುನೀತ್ ರಾಜ್ಕುಮಾರ್ ಅವರ ಸಂದರ್ಶನ ಮಾಡಿದ್ದೀನಿ, ದ್ವಾರಕೀಶ್ ಅವರ ಸಂದರ್ಶನ ಮಾಡಿದ್ದೀನಿ, ಹಂಸಲೇಖ ಅವರ ಸಂದರ್ಶನ ಮಾಡಿದ್ದೇನೆ. ಒಬ್ಬ ಪತ್ರಕರ್ತನಾಗಿ ನನಗೆ ತುಂಬ ಪ್ರೀತಿ ಇದೆ ಚಿತ್ರರಂಗದ ಬಗ್ಗೆ. ಆದರೆ ನಿಮ್ಮ ಈ ವರ್ತನೆ ಕ್ಷಮಾರ್ಹವಲ್ಲ. ಇದ್ರ ಬಗ್ಗೆ ಹೇಳಿದರೆ ಅದನ್ನು ಬೇರೆ ರೀತಿ ತಗೊಂಡು DK Shivakumar ಏನು ಹೇಳಿದ್ರು ಬಿಟ್ಟಾಕಿ, ಅವ್ರನ್ನ ಬೈಬೇಕಾದ ಅಗತ್ಯ ಇಲ್ಲ. ಅವ್ರು ಹೇಳಿದ ವಿಚಾರ ಏನಿದೆ I say, ಈ ನಟ್ಟು ಬೋಲ್ಟು ಅಂತ ಅವ್ರು ಮಾತನಾಡಬಾರ್ದಾಗಿತ್ತು, that I say. ಅದನ್ನು ಬೇರೆ ರೀತಿ ಕಮ್ಯುನಿಕೇಟ್ ಮಾಡಬೇಕಾಗಿತ್ತು, ರಾ ಕಮ್ಯುನಿಕೇಟ್. ಆದರೆ ಅದಕ್ಕೆ ನೀವು ಪ್ರತಿಕ್ರಿಯೆ ಕೊಡೋದು, ಅವ್ರು ಹೇಳಿದ ಇಶ್ಯೂ ಇಂಪಾರ್ಟೆಂಟು, ಇನ್ನೊಂದು ಇಂಪಾರ್ಟೆಂಟು, ಅವ್ರ ಭಾಷೆ ಇಂಪಾರ್ಟೆಂಟು. ನೀವು ಯಾಕೆ ಮೇಕೆದಾಟು ಅಂತ ಜನಪರ ಚಳವಳಿಗೆ ಯಾಕೆ ಬರಲ್ಲ, ಚಿತ್ರರಂಗಕ್ಕೆ ಯಾಕೆ ಚಿತ್ರರಂಗ ಯಾಕೆ ಚಲನಚಿತ್ರೋತ್ಸವಕ್ಕೆ ಬೆಂಬಲ ಕೊಡಲ್ಲ, ಬರಲ್ಲ ಅನ್ನೋ ಪ್ರಶ್ನೆ ಕೇಳಿದಾರೆ. ಆ ಪ್ರಶ್ನೆಗೆ ಉತ್ತರ ಕೊಡಿ ಮೊದಲು, ನಂತರ ಉಳಿದೆಲ್ಲ ನಿಮ್ಮದು. Utter nonsense I.
ಇದ್ರ ಬಗ್ಗೆ ಯೋಚಿಸ್ಬೇಕು ಎಲ್ಲರೂ. ಸಾಮಾಜಿಕ ಜವಾಬ್ದಾರಿ ನಮಗೆಲ್ಲ ಇರಬೇಕು, ನಟರಿಗೆ ಹೆಚ್ಚು ಇರಬೇಕು. ಯಾಕೆಂದರೆ ನಟರ ಫಾಲೋವರ್ಸ್ ಇರ್ತಾರೆ, ಅವರು ಒಂದು ಹೇಳಿದ್ರೆ ಸಾಕು, ಲಕ್ಷಾಂತರ ಲಕ್ಷಾಂತರ ಜನ ಅವರ ಅಭಿಮಾನಿಗಳಿರ್ತಾರೆ. ನಮ್ಮಂಥವ್ರಿಗಿಲ್ಲ. ನಮ್ಗೆ ಅಭಿಮಾನಿಗಳು ಬೇಕಾಗಿಲ್ಲ, ನಾವು ಅಭಿಮಾನಿ ಕಲ್ಚರನ್ನು ಒಪ್ಪಲ್ಲ, ನಾವು ಸಾಮಾನ್ಯ ಜನ. ಆದರೆ ನಿಮ್ಮಲ್ಲಿರೋ ಜವಾಬ್ದಾರಿ ನಮಗಿಂತ ಜಾಸ್ತಿ. You think it over. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮಾತಾ ಬರ್ತೇನೆ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ.